ವೀಕ್ಷಕರಿಗೆ ನಮಸ್ಕಾರ. ನಾನು ಕಳೆದ ಸಂಚಿಕೆಯ ಕೊನೆಯಲ್ಲಿ ನಿಮಗೆ SP Balasubrahmanyam ಅವರ ಸಂಗೀತ ಜ್ಞಾನದ ಬಗ್ಗೆ ಹೇಳ್ತಾ ಇದ್ದೆ. ಅದಕ್ಕೆ ಬಹಳ ಉದಾಹರಣೆಗೆ ನಾನು ಆರಂಭದಲ್ಲೇ ಒಂದು ಸಲ ಹೇಳಿದ್ದೆ, ಬೈರಾಗಿ ಭೈರವ ಅನ್ನೋ ರಾಗದ ಬಗ್ಗೆ RN Jayagopal ಮತ್ತು SP Balasubrahmanyam ಚರ್ಚೆ ಮಾಡಿದಾಗ ನಾನು ಅಲ್ಲಿದ್ದೆ ಅಂಥೇಳಿ. ಈ ಚರ್ಚೆ ಶುರುವಾಗಿದ್ದು ಕೂಡ ಒಂದು ಬಹಳ ಕುತೂಹಲ ಸಂದರ್ಭ. ಇತ್ತೀಚೆಗೆ ನನ್ನ ವಿದ್ಯಾರ್ಥಿನಿ ಒಬ್ಬಳು ಆ ಪ್ರಶ್ನೆ ಕೇಳಿದ್ಲು. ಸಹೋದರ ಸವಾಲು ಸಿನಿಮಾದಲ್ಲಿ ಓ ನಲ್ಲನೆ ಸವಿ ಮಾತೊಂದ ಬಹಳ ಪ್ರಸಿದ್ಧವಾದ ಗೀತೆ, ನೀವು ಕೇಳಿದ್ರೆ, satyam ಸಂಗೀತ ನಿರ್ದೇಶನ, ಪಿ ಸುಶೀಲಾ ಅವ್ರ ಜೊತೆಗೆ SP Balasubrahmanyam ಈ ಗೀತೆಯನ್ನು ಹಾಡಿದ್ದಾರೆ. satyam ಅವರ ಸಂಗೀತ ನಿರ್ದೇಶನದ ಗೀತೆಗಳಿಗೆ ನೀವು ರಾಗ ಹೇಳೋದು ಕಷ್ಟ. ಯಾಕೆ ಅಂದರೆ ಅವರು ರಾಗವನ್ನು ಆಧರಿಸಿದ ಸಂಗೀತ ನಿರ್ದೇಶಕರಲ್ಲ, ಅವರೇನಿದ್ರು ತಾಳವನ್ನು ಆಧರಿಸಿದ ಸಂಗೀತ ನಿರ್ದೇಶಕರು. 2-3 ರಾಗ ಅವರ ಕಂಪೋಸಿಷನಲ್ಲಿ ಮಿಕ್ಸ್ ಆಗಿರೋದು ಭಾಳ ಸಹಜವಾದ ಸಂಗತಿ. ಆದರೆ ಈ ಹಾಡು ಹಾಗಲ್ಲ, ಇದಕ್ಕೊಂದು ಇನ್ಫ್ಲುಯೆನ್ಸ್ ಇದೆ, ತೆಲುಗಲ್ಲೂ ಇದೆ, ಹಿಂದಿನಲ್ಲೂ ಇದೆ, ಇದಕ್ಕೊಂದು ಇನ್ಫ್ಲುಯೆನ್ಸ್ ಇದೆ ಈ ಹಾಡಿಗೆ. ಈ ಹಾಡನ್ನು ಇಟ್ಕೊಂಡು ಒಂದು ಸಲ SP Balasubrahmanyam ಮತ್ತು ಜಯಗೋಪಾಲ್ ಮಾತನಾಡುವಾಗ, ಇದು ನಿಮಗೆ ಆರೋಹಣದಲ್ಲಿ ಶಿವರಂಜಿನಿ ಥರ ಕೇಳಿಸುತ್ತೆ ಸರ್, ಇದು ಬೈರಾಗಿ ಭೈರವ್ ಅನ್ನೋದು SP Balasubrahmanyam ಹೇಳಿದ್ರು. ಬೈರಾಗಿ ಭೈರವ್ ಅನ್ನೋದು, ಈ ಭೈರವ ಈಗ ಹಿಂದೂಸ್ತಾನಿಯಲ್ಲಿ ಹೆಂಗೆ ಅಂತಂದರೆ ಒಂದು ರಾಗ, ಅದಕ್ಕೊಂದು ಕುಟುಂಬ, ಆ ರಾಗಕ್ಕೆ ಹೆಂಡತಿ ಮಕ್ಕಳು ಹೀಗೆಲ್ಲ ಇರ್ತಾರೆ. ಈ ಭೈರವ್ ಕುಟುಂಬದ ರಾಗದಲ್ಲಿ ಬೈರಾಗಿ ಭೈರವನ್ನು ಬಳಸೋದು ಬಹಳ ಕಮ್ಮಿ, ಅದು ಬಹಳ ಕಷ್ಟವಾದ ರಾಗ. ಯಾಕೆಂದರೆ ಇದರಲ್ಲಿ ಗಾಂಧಾರ ಇಲ್ಲ, ದೈವತ ಇಲ್ಲ. ಕೋಮಲ ರಿಷಭ ಮತ್ತು ಕೋಮಲ ನಿಷಾದ ಎರಡು ಕೋಮಲಗಳು ಇದೆ ಇದರಲ್ಲಿ. ಇದೇ ಕುಟುಂಬದ ಇನ್ನೊಂದು ರಾಗ ಆಹಿರ್ ಭೈರವ್ನಲ್ಲಿ ಕೋಮಲ್ ನಿಷಾದ್ ಇದೆ, ಆದರೆ ಕೋಮಲ್ ರಿಷಬ್ ಇಲ್ಲ. ಮಧ್ಯಮ ಮತ್ತು ಷಡ್ಜ ಇದು ಈ ರಾಗದ ಬಹಳ ಬೇಸಿಕ್ ಪಾಯಿಂಟ್. ಮಧ್ಯಮದ ಮೇಲೆ ಹೋದಾಗ ನೀವು ಈ ಥರದ್ದನ್ನು ಸೃಷ್ಟಿ ಮಾಡ್ಬೋದು. ಓ ನಲ್ಲನೆ ಸವಿ ಮಾತಾನೆ SP sir ಒಂದು ಸಲ ಅದನ್ನು ಹೇಳಿದ್ರು. ಅವರು ಇನ್ನೊಂದು ಹಾಡನ್ನು ನೆನಪು ಮಾಡಿಕೊಂಡ್ರು. ಅವರು ಪಿ ಸುಶೀಲ ಅವರೇ ಹಾಡಿರ್ತಕ್ಕಂಥದ್ದು ಅದು, ದೇವರ ಆಟ ಸಿನಿಮಾದಲ್ಲಿ ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ಅಂತ ಹೇಳಿ. ಈ ರಾಗದ ಬಹಳ ಬೈರಾಗಿ ಭೈರವ ರಾಗದಲ್ಲಿ ನೀವು ಶಿವಭಕ್ತಿ ಗೀತೆಗಳು ತುಂಬ ಸಿಕ್ಕುತ್ತೆ ನಿಮಗೆ. ಓಂ ಶಂಭೋ ಸ್ವಯಂಭೋ ಹಾಡು ಈ ರಾಗದಲ್ಲಿ ಇರ್ತಕ್ಕಂತಹದ್ದು. ಇದರಲ್ಲಿ ತಾರಕಕ್ಕೆ ಹೋಗೋಕ್ಕೆ ಬಹಳ ದೊಡ್ಡ ಅವಕಾಶ ಇದೆ. ಸಾರ್ ಹೇಳ್ತಾ ಇದ್ರು ನನಗೆ, ಇದರಲ್ಲಿ ತಾರಕಕ್ಕೆ ಯಾರೂ ಹಾಡು ಕೊಟ್ಟಿಲ್ಲ, ಎಲ್ಲ ಮಂದಿರದಲ್ಲೇ ಕೊಟ್ಟಿದ್ರು ಅಂತ ಹೇಳಿ. ನನಗೆ ಎರಡು ಹಾಡು ಬಹುಶಃ ಇದರಲ್ಲಿ ತಾರಕಕ್ಕೆ ನೆನಪಾಗುತ್ತೆ. ಒಂದು Raj Kumar ಅವರು ಹೃದಯ ಸಮುದ್ರ ಕಲಕಿ ಅಶ್ವಮೇಧದಲ್ಲಿ ಹಾಡಿದ್ದಾರೆ. ಇದು ಅವರು ಮಧ್ಯಮದ ಏಣಿಯನ್ನು ಎತ್ತಿ ಸರಾಗವಾಗಿ ಹಾಡಿದ್ದಾರೆ. ಇನ್ನೊಂದು ನಾನಿನ್ನ ಬಿಡಲಾರೆ ಸಿನಿಮಾದಲ್ಲಿ ಎಸ್ ಜಾನಕಿ ಹಾಡಿದ್ದಾರೆ, ಬಿಡನು ನಿನ್ನ ಪಾದ ಅಂಥೇಳಿ. ಇದೆರಡು ಈ ರಾಗದ ಬಹಳ ಅದ್ಭುತವಾದ ಕಂಪೋಸಿಷನ್ಸು. ಈ ಬೈರಾಗಿ ಭೈರವ್ ರಾಗ Karnataka ದಲ್ಲಿ ರೇವತಿಗೆ ಕೆಲವು ಲಕ್ಷಣಗಳಿದೆ ಸ್ವಲ್ಪ. ಅಂದರೆ ನಮ್ಮ Karnataka ಹಿಂದೂಸ್ತಾನಿ ಎರಡು ಒಟ್ಟೊಟ್ಟಿಗೆ ರಾಗಗಳನ್ನು ಹೋಲಿಸುವಾಗ ರೇವತಿಗೆ ಒಂಚೂರು ಬೇರೆ ಥರದ ಲಕ್ಷಣಗಳಿದೆ. ಈ ರೇವತಿ ಲಕ್ಷಣದಲ್ಲಿ ನಾವು ಪಂಚಮನ ಆಧರಿಸಿಟ್ಕೊಂಡು ಕೆಲವು ಮೆಲೋಡಿಯನ್ನು ಕ್ರಿಯೇಟ್ ಮಾಡ್ಬೋದು. ಉದಾಹರಣೆಗೆ ಮೈಸೂರನ್ನ ಸ್ವಾಮಿ ರಾಗ ಇಟ್ಕೊಂಡು ಜೋಗದ ಸಿರಿ ಬೆಳಕಿನಲ್ಲಿ ಹಾಡನ್ನು ಮಾಡಿದ್ದಾರೆ. ಅಥವಾ ಸಾಧು ಕೋಕಿಲ Yash ಸಿನಿಮಾದಲ್ಲಿ ಅವನೆಲ್ಲಿ ಅವಳೆಲ್ಲಿ ಹಾಡನ್ನು ಕ್ರಿಯೇಟ್ ಮಾಡಿದ್ದಾರೆ. ನನಗೆ ಈ ಥರದ ಮಾತುಗಳನ್ನು SP Balasubrahmanyam ಹಾಡ್ತಾ ಇದ್ದರೆ ಅವ್ರಿಗೆ ಸಂಗೀತ ಗೊತ್ತಿಲ್ಲ ಅಂತ ಯಾರು ಹೇಳೋಕ್ಕೆ ಸಾಧ್ಯ ಇಲ್ಲ. ನನಗೆ ಆಮೇಲೆ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ, 1949ನೇ ಇಸ್ವಿಯಲ್ಲಿ ಪಂಡಿತ್ ರವಿಶಂಕರ್ ಅವರು ಈ ರಾಗವನ್ನು ಕಂಡು ಹಿಡಿದ್ರು ಅನ್ನೋದು ನಂಗೆ ಖಂಡಿತ ಗೊತ್ತಿರಲಿಲ್ಲ. ಇದು ನಂಗೆ ಹೇಳಿದ್ದೆ SP Balasubrahmanyam. ಆಮೇಲೆ ನಂಗೆ ನೆಟ್ಟಲ್ಲಿ ಸರ್ಚ್ ಮಾಡುವಾಗ ಇದೆಲ್ಲ ಸಿಕ್ತು. ಆಮೇಲೆ ಇನ್ನೊಂದು ಕುತೂಹಲಕಾರಿ ಸಂಗತಿಯನ್ನು SP Balasubrahmanyam ಹೇಳಿದ್ರು, ಇದು MS ವಿಶ್ವನಾಥನಿಗೆ ಭಾಳ ಇಷ್ಟವಾದ ರಾಗ. ಕನಿಷ್ಠ ಒಂದು 30 ತಮಿಳು ಹಾಡಿ ರಾಗದಲ್ಲಿ ವಿಶ್ವನಾಥನ್ ಮಾಡಿದ್ದಾರೆ. ಅಣ್ಣಮಾಚಾರ್ಯರ ಕೀರ್ತನೆಗಳು ಬಹಳ ಇದೆ ಇದರಲ್ಲಿ. MS Subbulakshmi ಇದನ್ನೆಲ್ಲ ಹಾಡಿದ್ದಾರೆ ಅಂಥೇಳಿ ನನಗೆ ಇವತ್ತಿಗೂ ಇದು ಇದೆಲ್ಲ ಚರ್ಚೆ ನಡೆದಿದ್ದು ಮದ್ರಾಸ್ನ RN Jayagopal ಅವ್ರ ಮನೆಯಲ್ಲಿ, ಬೆಸೆಂಟ್ ನಗರ ಅವ್ರ ಮನೆಯಲ್ಲಿ. ಕೆಲವು ಕ್ಷಣಗಳನ್ನು ನೀವು ಜೀವನದಲ್ಲಿ ಮರೆಯೋಕ್ಕಾಗಲ್ಲ, ಆ ಥರದ ಕ್ಷಣ ಇದು. ನಂಗೆ ಜಯಗೋಪಾಲ್ ಮತ್ತು SP Balasubrahmanyam ಕುತ್ಕೊಂಡು ಬೈರಾಗಿ ಭೈರವ್ ರಾಗದ ಬಗ್ಗೆ ಮಾತನಾಡಿದ್ದನ್ನು ನಾನು ಯಾವತ್ತೂ ನೆನಪು ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಈ ಸಂದರ್ಭದಲ್ಲಿ ಎರಡು ಹಾಡು, ಓ ನಲನೆ ಸವಿ ಮಾತಂದರೆ ಈಗ ಒಂದು 30 ವರ್ಷದಿಂದ ಹಾಂಟಿಂಗ್ ಸಾಂಗ್, ಅದು ರಜನಿಕಾಂತ್ ಮೇಲೆ ಪಿಕ್ಚರೈಸ್ ಆಗಿರುವ ಕೇವಲ ಅಪರೂಪದ ಕನ್ನಡ ಹಾಡುಗಳಲ್ಲಿ ಇದೊಂದು. ಈ ಸಂದರ್ಭದಲ್ಲಿ ಕೆಲವು ಬೇರೆ ಬೇರೆ ಥರದ ಪ್ರಯೋಗಗಳನ್ನು SP Balasubrahmanyam ಮಾಡ್ತಾಯಿದ್ರು. ಒಂದು ಕಿಟ್ಟು ಪುಟ್ಟು ಸಿನಿಮಾದಲ್ಲಿ, ಅದು ಸಾರಿಗೆ ಬಹಳ ಇಷ್ಟ ಆದ ಹಾಡು. ಯೇಸುದಾಸ್ ಮತ್ತು ಇವರು ಹಾಡಿದ್ದಾರೆ, ಇಬ್ಬರು ಹಾಡಿದ್ದಾರೆ, ನಿಲ್ಲೇ ಗೌರಮ್ಮ ಅಂತ ಹೇಳಿ. ಇದರಲ್ಲಿ ಅವ್ರು ಯಾವಾಗಲೂ ಹೇಳೋರು, ನನ್ನ ಸ್ಟೈಲು ಯೇಸುದಾಸ್ ಸ್ಟೈಲು ನೀವು ನೋಡ್ಬೇಕಾದ್ರೆ ಈ ಹಾಡು ಕೇಳಬೇಕು ಅಂಥೇಳಿ. ಅಂದರೆ ಯೇಸುದಾಸ್ ಯಾವ ಎಲಿಮೆಂಟನ್ನು ಲ್ಯಾಂಡಿಂಗಲ್ಲಿ ಕೊಟ್ಟಿದ್ದಾರೆ, SP Balasubrahmanyam ಯಾವ ಎಲಿಮೆಂಟನ್ನು ಲ್ಯಾಂಡಿಂಗಲ್ಲಿ ಕೊಟ್ಟಿದ್ದಾರೆ ಅಂದರೆ ಇದ್ರ ವ್ಯತ್ಯಾಸ ಏನು ಅಂತ ಗೊತ್ತಾಗುತ್ತೆ. ಇದರೊಳಗೆ ಒಂದು ಹಾಡಿದೆ, ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ ಅಂತ ಹೇಳೋದು. ಇದು ಇದರಲ್ಲಿ ಒಂದು ಸ್ವಲ್ಪ ತುಳು ಎಲ್ಲ ಬರುತ್ತೆ. ಇದು ದ್ವಾರಕೀಶಿಗೆ ಇರ್ತಕ್ಕಂಥ ಹಾಡಿದು. ಇದನ್ನು ಎಲ್ಲ ಕಾಮಿಕ್ ಎಲಿಮೆಂಟನ್ನು ಇಟ್ಕೊಂಡು SP Balasubrahmanyam ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಮತ್ತು ಅವರು ಇನ್ನೊಂದು ಯಾವಾಗಲೂ ಹೇಳೋರು, ಇದು ಆಹಿರ್ ಭೈರವನಲ್ಲಿ ಇರ್ತಕ್ಕಂಥದ್ದು. ಆಹಿರ್ ಭೈರವ ಬಹಳ ಗಂಭೀರವಾದ ರಾಗ. ಈ ಥರ ತುಂಟತನ ಎಲ್ಲ ಮಾಡೋದು ಬಹಳ ಅಪರೂಪದ ಪ್ರಯೋಗ ಇದು. ರಾಜನ್ ನಾಗೇಂದ್ರ ಈ ಥರದ ಪ್ರಯೋಗ ಮಾಡಿದ್ದಾರೆ. ಅದನ್ನು SP Balasubrahmanyam ಬಹಳ ಅದ್ಭುತವಾಗಿ ಎನೆಕ್ಟ್ ಮಾಡಿದ್ದಾರೆ, ಅದನ್ನು ಸಾಧಿಸಿ ತೋರಿಸಿದ್ದಾರೆ. ಪಿ ಲಂಕೇಶ್ ಒಂದು ಸಿನಿಮಾ ಮಾಡ್ತಾರೆ, ಅನುರೂಪ ಅಂಥೇಳಿ. ಅನುರೂಪ ಸಿನಿಮಾ ಮಾಡುವಾಗ ಅದಕ್ಕೆ ರಾಜೀವ್ ತಾರಾನಾಥ್ ಮತ್ತು ಸಿ ಅಶ್ವಥ್ ಸಂಗೀತ ನಿರ್ದೇಶಕರು. ಹಾಡು ಹಾಕುವ ಇದು ಇರಲ್ಲ. ಅವರು ಬಹಳ ಪ್ರಯತ್ನ ಪಟ್ಬಿಟ್ಟು ಇಲ್ಲ ಒಂದು ಹಾಡಿದರೆ ಚೆನ್ನಾಗಿರುತ್ತೆ ಅಂತ ಅಶ್ವಥ್ ಆಯ್ಕೆ ಮಾಡ್ತಾರೆ. ಅಶ್ವಥ್ ಸಂಚಿಕೆಗಳೆಲ್ಲ ನಾನು ಇದು ಕತೆ ಹೇಳಿದ್ದೆ ನಾನು ನಿಮಗೆ. ಆವಾಗ ನೀನಿರುವುದು ನಿಜವಾದರೂ ನಿನ್ನ ಸಂಗ ಸಿಹಿಯಾದರು ಅಂತ ಒಂದು ಅನಾಥ ಪ್ರಜ್ಞೆಯ ಬಗ್ಗೆ ಒಂದು ಕವಿತೆಯನ್ನು SP Balasubrahmanyam ಮಾಡಿದ್ದಾರೆ. ಅದು ಚಿತ್ರಗೀತೆಯ ಎಲ್ಲ ಫ್ರೇಮ್ವರ್ಕನ್ನು ಮುರಿದಿರೋ ಹಾಡದು. ಇದನ್ನು SP Balasubrahmanyam ಬಹಳ ಅದ್ಭುತವಾಗಿ ಹೇಳಿದರು. ಲಂಕೇಶ್ಗೆ ಅದು ಭಾಳ ಪ್ರಿಯ. ನಾನು ಲಂಕೇಶ್ ಜೊತೆಗೆ ಒಂದು ಸಲ ಮಾತನಾಡುವಾಗ ಹೇಳಿದರು, ಅದು ಏನು ಚೆನ್ನಾಗಿ ಹಾಡಿದರು ಅವನು ಅಂತ ಹೇಳ್ಬಿಟ್ಟು. ಈ ಘಟನೆ ಆದಮೇಲೆ ಎಲ್ಲಿಂದಲೋ ಬಂದವರು ಸಿನಿಮಾ ಲಂಕೇಶ್ ಮಾಡೋದು. ವಿಜಯ ಭಾಸ್ಕರ್ ಇದರ ಸಂಗೀತ ನಿರ್ದೇಶಕರು, ಸದಾಶಿವ ಇದಕ್ಕೆ ಸಂಭಾಷಣೆಯನ್ನು ಎಲ್ಲಿಂದಲೋ ಬಂದವರಿಗೆ ಬರಿತಾ ಇದ್ದರು. ಸದಾಶಿವ ಹೇಳಿದ್ರು, ಸಾರ್ ಹಾಡಿರಲಿ ಸಿನಿಮಾದಲ್ಲಿ, ನೀನಿರುವುದು ನಿಜವಾದರೂ ಪ್ರಯೋಗಕ್ಕೆ. ಮುಂದೆ ಅದಕ್ಕಿಂತ ಮುಂಚೆ ಲಂಕೇಶ್ ಮಾಡಿದ್ದು ಪಲ್ವಿ ಸಿನಿಮಾದಲ್ಲಿ ಹಾಡಿರಲಿಲ್ಲ, ಅಥವಾ ಕಂಡವಿದಕ್ಕೋ ಮಾಂಸವಿದಕ್ಕೋ ಅದ್ರಲ್ಲಿ ಹಾಡಿರಲಿಲ್ಲ, ಹಾಡಿರಲಿ ಇದರಲ್ಲಿ. ಆಮೇಲೆ ಸದಾಶಿವನೇ ಹೇಳಿದ್ರು, ನೀವು ವಿಜಯ ಭಾಸ್ಕರ್ ಹತ್ರ ಮಾಡಿಸಿ, ಯಾಕೆಂದರೆ ಆಡೋರೆಲ್ಲ ಮಾಡಿಸ್ತಾರೆ, ಕಲಾತ್ಮಕ ಸಿನಿಮಾಗಳಿಗೆ ವಿಜಯ ಭಾಸ್ಕರ್ ತುಂಬ ಅದ್ಭುತವಾದ ಸಂಗೀತ ಕೊಡ್ತಾರೆ, ನಾವು ಅವರನ್ನು ಹೋಗಿ ಕೇಳೋಣ ಅಂತ ಹೇಳಿ. ಸರಿ, ಸದಾಶಿವ ಮತ್ತು SP Balasubrahmanyam Lankesh ಇಬ್ಬರು ಕೂಡ ವಿಜಯ ಭಾಸ್ಕರ್ ಮನೆಗೆ. ವಿಜಯ ಭಾಸ್ಕರ್ ಮನೆಗೆ ಬಂದ ಮೇಲೆ ಚರ್ಚೆ ಹಿಂಗೆ, ಸರ್ ಹಿಂಗೆ ಒಂದು ಹಾಡು ಬೇಕು ನಮಗೆ, ಒಂದು ಮೂರು. ನನಗೆ ಲಂಕೇಶ್ ಮೊದಲೇ ಹೇಳ್ತಾರೆ, ನೀವು ಟ್ಯೂನ್ ಗೀನೆಲ್ಲ ಕೊಟ್ಟರೆ ನಂಗೆ ಬರೆಯೋಕ್ಕೆ ಬರಲ್ಲ, ನನಗೆ ಟ್ಯೂನಿಗೆಲ್ಲ ಬರೆಯೋಕ್ಕೆ ಬರಲ್ಲ. ವಿಜಯ ಭಾಸ್ಕರ್ ಆಯಿತು, ಟ್ಯೂನ್ ಗೀನೆಲ್ಲ ಏನೂ ಬೇಡ, ಒಂದು ಕೆಲಸ ಮಾಡ್ತೀನಿ, ನೀವು ಕವನ ಕೊಟ್ಟು ಹೋಗಿ ನಿಮ್ಗೆ ಬೇಕಾಗಿರೋದು, ನಾನು ಅದನ್ನು ಸ್ವಲ್ಪ ಬದಲಾಯಿಸ್ತೀನಿ ಹಾಡಿಗೆ ಬೇಕಾದಂಗೆ. ಆ ಹಾಡು ಹೆಂಗೆ ಬದಲಾಗುತ್ತೋ ಇದೆಲ್ಲ ನಿಮ್ಗೊಂದ್ಸಲ ತೋರಿಸ್ತೀನಿ, ಸಾಹಿತ್ಯದಲ್ಲಿ ನೀವೇನಾದ್ರು ಬದಲಾವಣೆಗಳಿದ್ದರೆ ಮಾಡಿಕೊಡಿ. SP Balasubrahmanyam ಆಯಿತು ಖಂಡಿತ ಅಂತ ಒಪ್ಕೊಂಡು ಹೋದರು. ಒಪ್ಕೊಂಡು ಹೋದ್ಮೇಲೆ ಶುಕ್ರವಾರ ಎಷ್ಟು ಚರ್ಚೆ ನಡೆದಿದೆ, ಇವರು ಫೋನ್ ಮಾಡಿದ್ರು. ವಿಜಯ ಭಾಸ್ಕರ್ SP ಬಾಲಸುಬ್ರಹ್ಮಣ್ಯಮಿಗೆ ಫೋನ್ ಮಾಡಿಬಿಟ್ಟು, ನೋಡೇ ಬುಧವಾರ ನೀನು ಅರ್ಧ ದಿನ ಕಾಲ್ ಶೀಟ್ ಸಾಕು ನನಗೆ, ಒಂದು 1 ಅವರಲ್ಲಿ ಹಾಡೆಲ್ಲ ಮುಗಿಸ್ಬಿಡ್ತೀನಿ ನಾನು. SP Balasubrahmanyam Vijaya Bhaskar ಕರೆದ್ರೆ ಯಾವತ್ತೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ, ಆಯಿತು ಬನ್ನಿ ಅಂತ. ಸರಿ, ಆಗ ಚಿತ್ರಗೀತೆ ಅಂತಂದರೆ ಬಹಳ ದೊಡ್ಡ ಆರ್ಕೆಸ್ಟ್ರಾ ಬೇಕು, ಆಮೇಲೆ ಆರ್ಕೆಸ್ಟ್ರಾ ಜೊತೆಗೆ ಕಂಪೋಸಿಷನ್ಸು ಮತ್ತೊಂದು ಎಲ್ಲ ಆಗಬೇಕು, ಒಂದು ರಿಹರ್ಸಲ್ ಆಗಬೇಕು. ಸೋಮವಾರ ಆಯಿತು, ವಿಜಯ ಭಾಸ್ಕರು ಯಾರಿಗೂ ಹೇಳಿಲ್ಲ, ಆರ್ಕೆಸ್ಟ್ರಾದವ್ರಿಗೆ ಹೇಳಿಲ್ಲ, ಆದರೆ ರಿಹರ್ಸಲ್ಲು ಆಗ್ತಾ ಇಲ್ಲ. ಪ್ರಕಾಶ್ ಅಂತ ಹೇಳಿ ವಿಜಯ ಭಾಸ್ಕರ್ ಸಹಾಯಕರು, ಅವರು SP phone ಮಾಡಿದ್ರು. ಸರ್ ನನಗೆ ಯಾಕೋ ರೆಕಾರ್ಡಿಂಗ್ ಡೌಟ್ ಅನಿಸುತ್ತೆ, ಸಾರ್ ಯಾರಿಗೂ ಹೇಳಿಲ್ಲ ಅಂದರು. ವಿಜಯ ಭಾಸ್ಕರ್ ಅಲ್ಲೇ ಕೂತಿದ್ದವರು, ತಗಮ್ಮ ಫೋನ್ ಇಲ್ಲಿ. SP ಬಾಲಸುಬ್ರಹ್ಮಣ್ಯಮ್ಗೆ ಹೇಳಿದ್ರು, ನೋಡಯ್ಯ ರೆಕಾರ್ಡಿಂಗ್ ಇದ್ದೇ ಇರುತ್ತೆ, ನೀನು ಅದು ಬಂದ್ಬಿಡು. ಸರಿ, ಬುಧವಾರ 11:30ಗೆ ಬಂದರು. ಬಂದರೆ ಲಂಕೇಶು ಸದಾಶಿವ್ ಕೂಡ ಬಂದರು. ಮೂರೇ ಮೂರು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಕೂತಿದ್ದಾರೆ. SP ಮೊದಲೇ ಬಂದ್ಕೊಳ್ಳೆ ಕೇಳಿದ್ರು, ಎಲ್ಲಿ ಆರ್ಕೆಸ್ಟ್ರಾ ಎಲ್ಲಿ ಅಂತೇಳಿ. ಆರ್ಕೆಸ್ಟ್ರಾಗೆ ಇಷ್ಟು ಈ ಸಿನಿಮಾಕ್ಕೆ ಇಷ್ಟು ಸಾಕಿದೆ, ಇಷ್ಟನ್ನೇ ಮಾಡಿ ಅಂತೇಳಿ. SP ಭಾಳ ಮತ್ತು ರಿಹರ್ಸಲ್ ಅಂದರೆ, ನೋಡಪ್ಪ ನಾನು ನೊಟೇಷನ್ ಕೊಟ್ಟಿದ್ದೀನಿ, ಒಂದು ಸಲ ನೋಡ್ಕೊ, ಡೌಟ್ ಇದ್ದರೆ ಕೇಳು. 1 ಅವರ್ನಲ್ಲಿ 3 ಹಾಡು ರೆಕಾರ್ಡ್ ಆಗಿತ್ತು. ಎಲ್ಲಿದ್ದೆ ಇಲ್ಲಿ ತನಕ, ಕೆಂಪಾದವೋ ಎಲ್ಲ, ಕರಿಯವನ ಗುಡಿತವ, 3 ಹಾಡು ರೆಕಾರ್ಡ್ ಆಯಿತು. ಆ 3 ಹಾಡು ಇವತ್ತು ಜನಪ್ರಿಯ, ನಿಮಗೆ ಗೊತ್ತಿದೆ. ಬ್ಯಾಲೆನ್ಸ್ ಮಾಡ್ತಾಯಿದ್ರು ವಿಜಯ್ ಭಾಸ್ಕರ್. ಅವಾಗ SP Balasubrahmanyam ಬಂದರು. ಬಂದು, ಸರ್ ಒಂದು ನಿಮಿಷ ಈ ಕಡೆಗೆ ಬನ್ನಿ. SP Vijay Bhaskar ಯಾಕೆ ಅಂದರೆ, ಇಲ್ಲ ನೀವು ಬನ್ನಿ ಸರ್ ಹೇಳ್ತೀನಿ ನಾನು. ಸರಿ, ವಿಜಯ್ ಭಾಸ್ಕರ್ ಈ ಕಡೆ ಬಂದರೆ SP Balasubrahmanyam ಸುದೀರ್ಘ ದೀರ್ಘದಂಡ ನಮಸ್ಕಾರ ಮಾಡಿಬಿಟ್ಟು, ಸರ್ 3 ಇನ್ಸ್ಟ್ರೂಮೆಂಟ್ ಇಟ್ಕೊಂಡು ಇಂಥ ಅದ್ಭುತ ಹಾಡುಗಳನ್ನು ಮಾಡಿಕೊಟ್ಟಿದ್ರಲ್ಲ sir, you are real music director. ಇದನ್ನು ವಿಜಯ್ ಭಾಸ್ಕರ್ ನನಗೆ ಹೇಳಿದ್ದು. ಲಂಕೇಶ್ ಕೂಡ ಇದನ್ನು ಘಟನೆಯನ್ನು ಹೇಳಿದರು. ನನಗೆ ಯಾಕೆ ಇದು ಬಹಳ ಮುಖ್ಯ ಆಗುತ್ತೆ ಅಂದರೆ, SP Balasubrahmanyam ಸಂಗೀತ ನಿರ್ದೇಶಕರ ಮೇಲೆ ಎಂತಹ ಪ್ರೀತಿ ಇಟ್ಕೊಂಡಿದ್ರು, ಎಂತಹ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಿದ್ರು ಅನ್ನೋದು ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಹೊಂಬಿಸಿಲು ಉಷಾ ನವರತ್ನರಾಮ್ ಅವರ ಕಾದಂಬರಿಯನ್ನು ಆಧರಿಸಿ ಗೀತಪ್ರಿಯ ನಿರ್ದೇಶನ ಮಾಡಿದಂತಹ ಸಿನಿಮಾ, ಬಹಳ ಚಾಲೆಂಜಿಂಗ್ ಆದಂಥ ಸಿನಿಮಾ. ಮತ್ತು ಆಗ್ತಾನೆ ನಾಗರಹಾವಿನಿಂದ ಆಚೆಗೆ ಬಂದು Vishnuvardhan ಬಹಳ ಗಂಭೀರವಾದ ಡಾಕ್ಟರ್ ಪಾತ್ರವನ್ನು ಮಾಡಿದಂತಹ ಸಿನಿಮಾ. ರಾಜನ್ ನಾಗೇಂದ್ರ ಅದರ ಸಂಗೀತ ನಿರ್ದೇಶಕರು. ರಾಜನ್ ನಾಗೇಂದ್ರಗೆ ಒಂದು ಹೊಸ ಪ್ಯಾಟ್ರನ್ ಕ್ರಿಯೇಟ್ ಮಾಡಬೇಕು ಅಂತ ಇತ್ತು. ಸೊ ರಾಜನ್ ನಾಗೇಂದ್ರ ಯಾವಾಗಲೂ ಹೇಳೋರು, ಅಂದರೆ ಆ ನಾಗರಹಾವಿನ ಮಾದರಿಯಿಂದ Vishnuvardhan ಒಂದು ಬೇರೆ ಹಾಡು ಮಾಡಬೇಕು ಅಂತ ಹೇಳಿ. ಸಿನಿಮಾ ಮೊದಲು ರೂಪುಗೊಂಡಾಗ Vishnuvardhan ಒಂದು ಪ್ರತ್ಯೇಕ ಹಾಡು ಅಂತ ಇರಲಿಲ್ಲ. ಆದರೆ ಆ ಕ್ಯಾರೆಕ್ಟ್ರನ್ನು ಬಿಲ್ಡ್ ಮಾಡಬೇಕಲ್ಲ, ಅದಕ್ಕೊಂದು ಹಾಡಿರಲಿ ಹಾಡಿರಲಿ ಅಂತ ರಾಜನ್ ಮತ್ತೆ ಮತ್ತೆ ಹೇಳಿದ್ರಿಂದ ಗೀತಪ್ರಿಯ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗೋದನ್ನು ಬರೆದ್ರು. Vishnuvardhan ಗೆ ಒಂದು ಬಹಳ ಅದ್ಭುತವಾದ ಗೀತೆಗಳನ್ನು SP Balasubrahmanyam ಕೊಟ್ಟಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು. ಎಸ್ ರಾಮಚಂದ್ರ ಈ ಚಿತ್ರದ ಛಾಯಾಗ್ರಾಹಕರು. ರಾಮಚಂದ್ರ ಕಲಾತ್ಮಕ ಸಿನಿಮಾಗಳಿಗೆ ಬಹಳ ದೊಡ್ಡ ಶಕ್ತಿಯಾಗಿದ್ದಂಥವ್ರು.
ಅವರು ಫೋಟೋಗ್ರಫಿಯ ಅನೇಕ ಟೆಕ್ನಿಕ್ಗಳನ್ನು ಮಾಡೋರು. ಈ ಟೆಕ್ನಿಕ್ಕನ್ನು ಬಳಸ್ಕೋಬೇಕು ಅಂತ ಗೀತಪ್ರಿಯ ಅವರಿಗೆ ಆಸೆ. ಅದಕ್ಕಾಗಿ ಒಂದು ಹಾಡು ಸೃಷ್ಟಿಯಾಗಿದ್ದು ಜೀವವೀಣೆ ನೀಡು ಮಿಡಿತದ ಸಂಗೀತ ಅಂಥೇಳಿ. ಇದನ್ನು ಜಾನಕಿ ಜೊತೆಗೆ SP Balasubrahmanyam ಬಹಳ ಅದ್ಭುತವಾಗಿ ಹಾಡಿದ್ರು. ಮತ್ತು ಈ ಹಾಡುವ ಕ್ರಮದಲ್ಲಿ ಬಳಕೆಯಾದ ಚಿತ್ರಗಳಿದೆಯಲ್ಲ, ಮುಂದೆ ಎಷ್ಟೋ ಮದುವೆ ಆಲ್ಬಮ್ಗಳಲ್ಲಿ ಈ ಮೆಥಡನ್ನು ಬಳಸುವಂಥವ್ರು. ಇದೊಂಥರ ಟ್ರೆಂಡ್ ಸೆಟ್ಟಿಂಗ್ ಆಗೋಯ್ತು. ಮಾತು ತಪ್ಪದ ಮಗ ಸಿನಿಮಾ ಆಗುವಾಗ ಅನಂತ್ನಾಗಿಗೆ RN Jayagopal ಅವರೇ ಇಲ್ಲ ನಾವು SP Balasubrahmanyam ಹತ್ರ ಹಾಡ್ಸೋಣ ಅಂತ ಹೇಳಿ ಹಾಡಿಸಿದಂಥ ಹಾಡು ಎಂಥ ಸೌಂದರ್ಯ ನೋಡು. ಇದು ಅನೇಕ ಕಾರ್ಯಕ್ರಮದಲ್ಲಿ SP Balasubrahmanyam ಮಾಡಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ಇದನ್ನು ಹಾಡಿದರು. ಅವರು ಪಟ್ಟಿ ಮಾಡುವಾಗ ನನ್ನ ಹತ್ರ ಪಟ್ಟಿ ಮಾಡಿದ್ರು, ನಂದು ಜಯಗೋಪಾಲ್ ಯಾವ್ಯಾವ್ದು ಹಾಡಿದ್ದೀರಯ್ಯ ಅಂತ ಹೇಳ್ಬಿಟ್ಟು ನಾನು ಈ ಹಾಡು ಬಿಟ್ಟಿದ್ದೆ. ಅವ್ರು ನಂಗೆ ಚೆನ್ನೈಯಿಂದ ಫೋನ್ ಮಾಡಿದ್ರು, ಅರೆ ಎಂಥ ಸೌಂದರ್ಯ ನೋಡು ಬಿಟ್ಟಿದ್ದೀರಯ್ಯ, ಭಾಳ ಇಂಪಾರ್ಟೆಂಟ್ ಸಾಂಗ್ ಅದು ಅಂತ ಹೇಳ್ಬಿಟ್ಟು. ಅದೇನೋ ನಂಗೆ ಹಾಡು ಅಷ್ಟು ಇಷ್ಟ ಇಲ್ಲ ಸರ್. ಅದೇ ನಿಮ್ಗೆ ಸಂಗೀತ ಟೇಸ್ಟೇ ಇಲ್ಲ, ನಿಮ್ಗೆ ಗೊತ್ತಾಗಲ್ಲ, ಅದು ಭಾಳ ಒಳ್ಳೆ ಹಾಡು ಅದು ಅಂತ ಹೇಳ್ಬಿಟ್ಟು ಆ ಹಾಡನ್ನು ಹಾಡಿದರು. ಪರಸಂಗದ ಗೆಂಡೆ ತಿಮ್ಮ ಮಾರುತಿ ಶಿವರಾಮ್ ಅವರ ಚಿತ್ರ, ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶಕರು. ಸಿನಿಮಾ ಎಲ್ಲ ಮುಗೀತಾ ಬಂತು. ಮುಗಿದಾಗ ಡಿಸ್ಟ್ರಿಬ್ಯೂಟ್ರು ಬಂದ್ಬಿಟ್ಟು, ಅಲ್ಲ ರಾಜನ್ ನಾಗೇಂದ್ರ ಅಂತ ಸಂಗೀತ ನಿರ್ದೇಶಕರನ್ನು ಇಟ್ಕೊಂಡು ಹಾಡಿಲ್ವ ಅಂತ ಹೇಳ್ತಾ ಇದ್ರಲ್ಲ, ಇದು ಏನು ಚೆನ್ನಾಗಿರುತ್ತೆ, ಒಂದು 4 ಹಾಡು ಸೇರಿಸಿ ಅಂತಂದು ಸಿನಿಮಾ ಎಲ್ಲ ಮುಗಿದೋಗಿತ್ತು. ಅದಕ್ಕೆ ಮೊದಲು ಸಿನಿಮಾ ಮಾಡುವಾಗ ಸಾಂಗ್ ಇಂಥ ಇಂಥ ಕಡೆ ಬರಬೇಕು ಅಂತ ಹೇಳಿ ಪಾಯಿಂಟ್ಗಳನ್ನು ಮಾಡ್ತಾರೆ. ಆ ಪಾಯಿಂಟ್ ಗೀಂಟ್ ಏನೂ ಇರಲಿಲ್ಲ ಇದರಲ್ಲಿ. ಸರಿ, ಏನು ಮಾಡಬಹುದು ಅಂತ ಯೋಚನೆ ಮಾಡಿಬಿಟ್ಟು ದೊಡ್ಡರಂಗೇಗೌಡರನ್ನ ಕರೆಸಿ ಹಾಡುಗಳನ್ನು ಮಾಡಿ, ಆಗ SP ಬಾಲಸುಬ್ರಹ್ಮಣ್ಯಮನ್ನು ಕರೆಸಿ ಸರ್ ಹಾಡುಗಳನ್ನು ಹಾಡಿ ಅಂತಂದರು. ತೇರ ಏರಿ ಅಂಬರದಾಗೆ, ನೋಟದಾಗೆ ನಗೆಯ ಮೀಟೆ, ಬಹಳ ಅದ್ಭುತವಾದ ಹಾಡುಗಳನ್ನು ಬಂತು. ಇದಾದ ಮೇಲೆ ದೊಡ್ಡರಂಗೇಗೌಡರು ಮತ್ತು SP Balasubrahmanyam ನಡುವೆ ಬಹಳ ನಿಕಟವಾದ ಸ್ನೇಹ ಕೂಡ ಬೆಳೀತು. ದೊಡ್ಡರಂಗೇಗೌಡರು, ಸಿ ಅಶ್ವಥ್ ಮತ್ತು SP Balasubrahmanyam ಸೇರಿ ಮಾವು ಬೇವು ಅಂತ ಒಂದು ಗ್ರಾಮೋಫೋನ್ ಪ್ಲೇಟನ್ನು ತಂದರು. ಅದು ಬಹಳ ಪ್ರಸಿದ್ಧವಾಯಿತು. ಅದರ ಹಾಡುಗಳು ಇವತ್ತಿಗೂ ಕೂಡ ಬಹಳ ಜನಪ್ರಿಯವಾಗಿರ್ತಕ್ಕಂತಹದ್ದು. ಚಂದ್ರಶೇಖರ ಕಂಬಾರರು ಕಾಡು ಸಿನಿಮಾವನ್ನು ಮಾಡುವ ಸಂದರ್ಭದಲ್ಲಿ ಶಿವಮೊಗ್ಗ ಸುಬ್ಬಣ್ಣ ಬರೋದಕ್ಕೆ ಹೇಳಿದರು. ಇದಕ್ಕಿಂತ ಹಿಂದಿನ ಸಿನಿಮಾದಲ್ಲಿ SP Balasubrahmanyam G ಮತ್ತು ಶಿವಮೊಗ್ಗ ಸುಬ್ಬಣ್ಣ ಜಿ ಸುಬ್ರಹ್ಮಣ್ಯಮ್ಮನ ಹೆಸರಿನಲ್ಲಿ ಹಾಡಿದ್ರಿಂದ ಶಿವಮೊಗ್ಗ ಸುಬ್ಬಣ್ಣ ಹಾಡಿರುವ ಹಾಡುಗಳು ಕೂಡ SP Balasubrahmanyam ಪಾಡಿಗೆ ಹೊರಟೋಗಿತ್ತು. ಹಾಗಾಗಿ ಈ ಸಲ ಶಿವಮೊಗ್ಗ ಸುಬ್ಬಣ್ಣ ಅನ್ನೋ ಹೆಸರನ್ನು ಕೊಡಬೇಕು ಅಂತ ಕಂಬಾರರು ನಿರ್ಧಾರ ಮಾಡಿದರು. ಹಾಡುಗಳು ಯಾವ್ಯಾವುದು ಅಂತ ಬಂದಾಗ ಕಾಡು ಕುದುರೆ ಓಡಿ ಬಂದಿತ್ತಾನೆ SP Balasubrahmanyam ಹಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿತ್ತು. SP ಬಂದರು, ಒಂದು ಸಲ ನೋಡಿ ಅದನ್ನೆಲ್ಲ ರಿಹರ್ಸಲ್ ಮಾಡಿದ್ರು. ಅಷ್ಟೊತ್ತಿಗೆ ಶಿವಮೊಗ್ಗ ಸುಬ್ಬಣ್ಣ ಬಂದು ಕೂತಿದ್ರು. SP ಬಹಳ ಸಹಜವಾಗಿ ಕೇಳಿದ್ರು, ಯಾರು ಇವರು ಅಂತೇಳಿ. ಇಲ್ಲ, ಹೊಸ ಗಾಯಕರು ಹಿಂಗೆ ಹಾಡ್ತಾರೆ, ಒಂದು ಹಾಡು ಹೇಳಿ ಸುಮ್ಮನೆ.
ಹಾಡು ಹೇಳಿದ್ಮೇಲೆ SP Balasubrahmanyam ಕಂಬಾರನ್ನು ಕರೆದು ಹೇಳಿದ್ರು, ನೋಡಿ ಈ ಹಾಡನ್ನು ಇವ್ರ ಹತ್ರ ಹಾಡಿಸಿ, ಅವರಿಗೆ ಬೇಸ್ ವಾಯ್ಸ್ ಇದೆ, ಬೇಸ್ ವಾಯ್ಸ್ಗೆ ಸೆಟ್ ಆಗುವ ಹಾಡಿದೆ, ನಾನು ಬೇರೆ ಹಾಡು ಹೇಳ್ತೀನಿ. SP ಅಂತಹ ದೊಡ್ಡ ಗಾಯಕ ಇನ್ನೂ ಚಿತ್ರರಂಗದಲ್ಲಿ ಪದಾರ್ಪಣೆಯೇ ಮಾಡಿರೋ ಗಾಯಕರಿಗೆ ಹಾಡು ಬಿಟ್ಕೊಡೋದಿಲ್ಲ, ಅವ್ರು ಚೆನ್ನಾಗಿ ಕೇಳಿಸುತ್ತೆ ಅಂತೇಳಿ ಶಿವಮೊಗ್ಗ ಸುಬ್ಬಣ್ಣನ ಕರೆಸಿದ್ದು ಕಾಡು ಕಾಡೆಂದರೆ ಅನ್ನೋ ಹಾಡಿಗೆ. ಅದನ್ನು SP ಹಾಡಿದ್ರು. SP Balasubrahmanyam ಗುರುತಿಸಿ ಶಿವಮೊಗ್ಗ ಸುಬ್ಬಣ್ಣವರಿಗೆ ಬಿಟ್ಟ ಹಾಡಿನ ಪರಿಣಾಮವಾಗಿ ಅವರಿಗೆ ಶ್ರೇಷ್ಠ ಹಿನ್ನೆಲೆ ಗಾಯಕ ರಾಷ್ಟ್ರ ಪ್ರಶಸ್ತಿ ಬಂತು, ರಜತ ಕಮಲ ಬಂತು. ಶಿವಮೊಗ್ಗ ಸುಬ್ಬಣ್ಣ ಘಟನೆ ಹೇಳ್ತಾರೆ, ನನಗೆ ರಜತ ಕಮಲ ಬರೋಕ್ಕೆ ಮೊದಲನೇ ಕಾರಣ SP Balasubrahmanyam, ಯಾಕಂದರೆ ಅವ್ರು ಹಾಡಬೇಕಾಗಿದ್ದ ಹಾಡೋದು, ಅದನ್ನು ನಂಗೆ ಕೊಟ್ಟಿದ್ದರಿಂದ ನಾನು ಹಿಂಗೆ ಬೆಳೆಯೋದಕ್ಕೆ ಕಾರಣ ಆಯಿತು ಅಂಥೇಳಿ. SP ಅವರ ಸಂಗೀತ ಯಾನದಲ್ಲಿ ಇಂತಹ ಅನೇಕ ಕಥೆಗಳಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆ ಜೊತೆಗೆ ನಾನು ಮತ್ತೆ ಬರ್ತೀನಿ.